ಹಾಸನ ಜಿಲ್ಲೆಯ ಸಕಲೇಶಪುರ ನಗರ ಯೋಜನಾ ಪ್ರಾಧಿಕಾರಕ್ಕೆ ಅಧ್ಯಕ್ಷರು ಹಾಗೂ ಸದಸ್ಯರನ್ನ ನೇಮಕ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಸಕಲೇಶಪುರ ಪಟ್ಟಣದ ಹೌಸಿಂಗ್ ಬೋರ್ಡ್ ಬಡಾವಣೆಯ ಸೈಯದ್ ಮುಫೀಜ್ ಬಿನ್ ಸೈಯದ್ ಅಮೀರ್ ಸಾಬ್ ಅವರನ್ನ ಸಕಲೇಶಪುರ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಪ್ರಾಧಿಕಾರದ ಸದಸ್ಯರಾಗಿ ಎಚ್ ಎಚ್ ಬೊಕ್ಕಣ್ಣಗೌಡ ಬಿನ್ ಹನುಮಂತೇಗೌಡ, ಹೊಸಕೊಪ್ಪಲು ಗ್ರಾಮ, ಬೆಳಗೋಡು ಹೋಬಳಿ, ದೇವರಾಜು ಬಿನ್ ವೆಂಕಟಯ್ಯ, ಬೈಕೆರೆ ಗ್ರಾಮ, ಕಸಬಾ ಹೋಬಳಿ ಮತ್ತು ಬಿಡಿ ವಿಜಯ್ ಬಿನ್ ಬಿಎ ಧರ್ಮಪ್ಪ, ಬ್ಯಾಕರವಳ್ಳಿ ಗ್ರಾಮ, ಕಸಬಾ ಹೋಬಳಿ ಇವರನ್ನ ನೇಮಕ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಸೈಯದ್ ಮುಫೀಜ್, ನಗರ ಯೋಜನಾ ಪ್ರಾಧಿಕಾರಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಲು ಸಹಕರಿಸಿದ ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್, ತಾಲೂಕು ಅಧ್ಯಕ್ಷ ಬೈರಮುಡಿ ಚಂದ್ರು, ಸಂಸದ ಶ್ರೇಯಸ್ ಪಟೇಲ್, ಜಿಲ್ಲಾಧ್ಯಕ್ಷ ಲಕ್ಷ್ಮಣ್, ನಗರಾಭಿವೃದ್ಧಿ ಸಚಿವ ಬೈರತಿ ಬಸವರಾಜ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಮುಖಂಡರಿಗೆ ವಂದನೆಯನ್ನ ಸಲ್ಲಿಸಿದರು.
ನಗರ ಪ್ರಾಧಿಕಾರ ಅಧ್ಯಕ್ಷ ಸ್ಥಾನ ನನಗೆ ಕೊಡಿಸಿರುವಂಥ ಎಲ್ಲರಿಗೂ ನಾನು ಮೊದಲನೇದಾಗಿ ಮುರಳಿ ಅಣ್ಣನಿಗೆ ಎಲ್ಲರ ಪರವಾಗಿ, ಸಕಲೇಶ್ಪುರದ ಜನತೆ ಪರವಾಗಿ, ನಮ್ಮ ಮನೆಯವ್ರ ಪರವಾಗಿ, ನನ್ನ ಪರವಾಗಿ, ಎಲ್ಲರ ಪರವಾಗಿ ಧನ್ಯವಾದಗಳು ಸಲ್ಲಿಸ್ತೀನಿ. ಅದೇ ರೀತಿ ಎಂ ಪಿ ಎಂ ಪಿ ಸಾಹೇಬರು ಶ್ರೇಯಸ್ ಪಟೇಲ್ ಆದವರು, ಅವರು ಕೂಡ ನನಗೆ ಲೆಟ್ರ್ ಕೊಟ್ಟು ಒಂದು ಸ್ಥಾನಕ್ಕೆ ಅವರು ಶಿಫಾರಸು ಮಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಲಕ್ಷ್ಮಣ್ ಅವರು, ಅವರು ಕೂಡ ನನಗೆ ಒಂದು ಲೆಟ್ರ್ ಕೊಟ್ಟು ಅವರು ಶಿಫಾರಸು ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೀನಿ. ಆಮೇಲೆ ಚಂದ್ರಣ್ಣ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಚಂದ್ರಣ್ಣ ಅವರು, ಅವರು ಕೂಡ ನನಗೆ ಈ ಒಂದು ಅಧ್ಯಕ್ಷ ಸ್ಥಾನ ಹುದ್ದೆ ಸಿಗಬೇಕು ಅಂತೇಳಿ ಭಾರಿ ಪ್ರಯತ್ನ ಪಟ್ಟು ನನಗೆ ಒಂದು ಇದು ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ. ಮುಖ್ಯಮಂತ್ರಿಯವರು ಕೂಡ ಇದು ಒಂದು ಇದಕ್ಕೆ ಸಹಿ ಹಾಕಿ ಎಲ್ಲ ಅವರ ಒಂದು ಸರ್ಕಾರದ ಒಂದು ಯೋಜನೆ ಕೂಡ ಇದು. ಅವರು ಕೂಡ ನನಗೆ ಒಂದು ನಂಬಿಕೆ ಇಟ್ಟು ನನಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೀನಿ. ಆಮೇಲೆ ಪ್ರಾಧಿಕ ಪ್ರಾಧಿಕಾರ ಸಚಿವರಾದ ಬೈರತಿ ಸುರೇಶ್ ಅವರು, ಅವರು ಕೂಡ ನನಗೆ ಒಂದು ಈ ಹುದ್ದೆ ಕೊಡೋ ಕೊಡೋ ಕೊಡೋಕ್ಕೆ ಒಪ್ಪಿ ಎಲ್ಲ ನನಗೆ ಸಹಕಾರ ಮಾಡಿದ್ದಕ್ಕೆ ಅವ್ರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು, ಎಲ್ಲ ಊರಿನ ಒಂದು ಎಲ್ಲ ಜನತೆಗೂ ಎಲ್ಲರಿಗೂ ಒಗ್ಗೂಡಿ ಒಂದು ಅವರ ಒಂದು ಕನಸಿನಂಗೆ ಸಕಲೇಶ್ಪುರ ಒಂದು ಯಾವ ರೀತಿ ಇರಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ಆಮೇಲೆ ಸಕಲೇಶ್ಪುರದಲ್ಲಿ ಏನೇನು ಬೇಕು, ಮುಂದಿನ ದಿನಗಳಲ್ಲಿ ಸಕಲೇಶ್ಪುರ ಬೆಳೆಯೋಕ್ಕೆ ಏನೇನು ಮಾಡಬೇಕು, ಅದಕ್ಕೆಲ್ಲ ನನ್ನದೇ ಆದಂಥ ಒಂದು ಯೋಜನೆಗಳಿದೆ. ಆ ರೀತಿ ನಾನು ಒಂದು ಮಾಡ್ಕೊಂಡು ಹೋಗ್ತೀನಿ.
ಸಕಲೇಶಪುರ ಯೋಜನಾಬದ್ಧವಾಗಿ ಅಭಿವೃದ್ಧಿಗೊಳ್ಳಬೇಕು. ಇದಕ್ಕಾಗಿ ಸಾರ್ವಜನಿಕರೊಂದಿಗೆ ಹಾಗೂ ಪಕ್ಷದ ಮುಖಂಡರೊಂದಿಗೆ, ಕಾರ್ಯಕರ್ತರೊಂದಿಗೆ ಚರ್ಚಿಸಿ ನನ್ನ ಕನಸಿನ ಸಕಲೇಶಪುರ ಅಭಿವೃದ್ಧಿ ನಿರ್ಮಾಣಕ್ಕೆ ಮುಂದಾಗ್ತೇನೆ ಅಂತ ಹೇಳಿದರು.